ಫ್ರೆಂಡ್ಸ, ನಾನು ಇವತ್ತು ಈ ವಿಡಿಯೋ ಹಾಕ್ತಾ ಇರೋದು ಶನಿವಾರದ ಬ್ಲಾಗ್ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಮನ್ಯಾಗಿಂದ ಪರಿಸ್ಥಿತಿ ನಿಮ್ಗೆ ಗೊತ್ತಿರೋ ಮಾತೈತ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಹಾಕಿಲ್ಲ ರೀ ಈ ವಿಡಿಯೋ. ಒಂದು ಸ್ವಲ್ಪ ಲೇಟ್ ಆಯ್ತು ರೀ ಫ್ರೆಂಡ್ಸ. ಎಲ್ರಿಗೂ ನಾನು ಸಾರಿ ಕೇಳ್ತೀನಿ ರೀ. ಸೊ ಎಲ್ಲರೂ ನಂಗೆ ಕ್ಷಮಿಸ್ಬಿಡ್ರಿ. ಇವತ್ತು ನೋಡಿರಿ ಫ್ರೆಂಡ್ಸ, ಶನಿವಾರ ದಿನ ನಾನು ಊರಿಗೆ ಹೋದ್ಮೇಲೆ ಏನೆಲ್ಲ ನಮ್ಮ ಮನ್ಯಾಗ ದುಃಖದ ಘಟನೆ ಆಯಿತು ಅನ್ನೋದು ನಾನು ನಿಮ್ಗೆ ಮುಂದಿನ ವಿಡಿಯೋ ಹಂಗೆ ತೋರಿಸ್ತಾ ಹೋಗ್ತೀನಿ ರೀ ಫ್ರೆಂಡ್ಸ. ಇದು ನೋಡಿರಿ, ನಾವು ಇವತ್ತು ನಮ್ಮ ಮನೆ ಪರಿಸ್ಥಿತಿ ಭಾಳ ಕೆಟ್ಟಿರೋ ಸಂಬಂಧ ನಮ್ಗೆ ಭಾಳನ ಕಷ್ಟನ ಐತ್ರಿ ಫ್ರೆಂಡ್ಸ. ಯಾವಾಗಲೂ ನಮ್ಗೆ ಆ ದೇವ್ರು ಕಷ್ಟನ ಹಾಕ್ಕೊಂತ ಬಂದುಬಿಟ್ಟಿದಾನೆ ರೀ. ನಮ್ಮ ಅಮ್ಮಗೆ ಎಷ್ಟೇ ತ್ರಾಸಿದ್ರೂ ಈ ಮನೆ ಮಾರೋ ಒಟ್ಟು ಮಾತು ತೆಗ್ದಿದ್ದಿಲ್ಲ ರೀ ಫ್ರೆಂಡ್ಸ. ಅಷ್ಟು ಧೈರ್ಯವಾಗಿ ನಮ್ಮಮ್ಮ ಮುಂದುಗ್ಗಿ ಒಂದು ಸ್ವಲ್ಪ ಸಾಲ ಆಗಲಿ ಮೂಲ ಆಗಲಿ ನಮ್ಮ ಮದ್ವೆ ಮಟ್ಟ ಎಲ್ಲ ಮಾಡಿಕೊಟ್ರು ರೀ. ಆಮೇಲೆ ನಮ್ಮ ಡೆಲಿವರಿ ಎಲ್ಲ ಮಾಡಿದ್ರು ಫ್ರೆಂಡ್ಸ. ಆವಾಗಲೂ ಸಹಿತ ನಾವು ಈ ನಿರ್ಧಾರಕ್ಕೆ ಬಂದಿಲ್ಲ ರೀ. ಈಗ ಇತ್ತೀಚೆಗಂತೂ ನಮ್ಗೆ ಭಾಳ ಮಿಕ್ಕೇ ಹೋಗ್ಬಿಟ್ಟೈತೆ ರೀ. ನಮ್ಮ ಅಮ್ಮನ ಕಷ್ಟ ನೋಡ್ಲಾರ್ದಕ್ಕೆ ಇವತ್ತು ನಾವು ಎಂಥ ದೊಡ್ಡ ಇದಕ್ಕೆ ಕೈ ಹಾಕೀವಿ ಅಂದ್ರೆ ನಮ್ಗೆ ನಿಜವಾಗ್ಲೂ ಇದು ಈ ನೋವನ್ನ ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ರೀ. ಇನ್ನೂವರೆಗೂ ನನಗೆ 4-5 ದಿನ ಆದ್ರೂ ಈ ಮನೆ ವಿಚಾರ ತೆಗೆದ್ರಂತೂ ಸಿಕ್ಕಾಪಟ್ಟೆ ನನಗೆ ನೋವು ಆಗ್ಬಿಡ್ತೈತೆ ರೀ. ಅಷ್ಟು ಅಳ್ತೇನೆ ರೀ ಫ್ರೆಂಡ್ಸ್ ನಾನು. ಇವತ್ತು ನೋಡಿರಿ, ಅದು ಮನೆ ಸಂಬಂಧ ಬಂದಿದ್ದೀವಿ ನಾವು. ಮನೆ ಕೊಡೋದ್ರ ಸಂಬಂಧ ಎಲ್ಲ ರೇಟ್ ಆಗೈತೆ ರೀ ಫ್ರೆಂಡ್ಸ. ಅದು ಎಷ್ಟು ದೊಡ್ಡ ಮನಿನೂ ಐತ್ರಿ, ಎಷ್ಟು ಹಿಂದ್ಗಡೆ ಜಾಗ ಐತಿ ಅನ್ನೋದು ನಾನು ಮುಂದೆ ವಿಡಿಯೋ ತೋರಿಸ್ತೀನಿ ರೀ ಫ್ರೆಂಡ್ಸ. ನೀವೇ ನೋಡಿಬಿಡ್ರಿ ಅಷ್ಟು ಜಾಗಕ್ಕೆ ಎಷ್ಟು ರೊಕ್ಕ ನಾವು ನಮ್ಮ ಮನೆ ಪರಿಸ್ಥಿತಿ ಕೆಟ್ಟಿರೋ ಸಂಬಂಧ ನಾವು ಎಷ್ಟು ರೊಕ್ಕಕ್ಕೆ ಮಾರೀವಿ ಅನ್ನೋದು ನಾವು ಭಾಳ ಇದು ಮಾಡಿಬಿಟ್ಟಿರಿ ಫ್ರೆಂಡ್ಸ. ಭಾಳ ತಪ್ಪನ್ನು ಮಾಡಿದ್ವಿ ರೀ. ಆದ್ರೆ ನಮ್ಮ ತಪ್ಪಿನ ಸಲುವಾಗಿ ಈಗ ನಾವು ನೋಡ್ಕೊಂತ ಹೋದ್ರೆ ನಮ್ಮ ಕಷ್ಟ ಯಾರು ನೋಡ್ತಾರೆ ರೀ? ನಮ್ಮ ಅಮ್ಮಾಗ ಆರಾಮಿಲ್ಲ ರೀ, ಯಾರು ತೋರಿಸ್ತಾರೆ ರೀ ಫ್ರೆಂಡ್ಸ? ಈಗ ಅದ್ರ ಸಂಬಂಧ ನಮ್ಮಮ್ಮ ಬೇಡ ಬೇಡ, ನಾನು ಆರಾಮಿಲ್ಲ, ನನಗೆ ಆಸ್ತಿನಾರ ಎದಕ್ಕೆ ಬೇಕಂತಂದು ಇದಕ್ಕೆ ಕೈ ಹಾಕಿದ್ರು ರೀ. ಈಗ ಅವರ ಬಂದಿದ್ದಾರೆ ರೀ, ಈಗ ಬರ್ಯಾರ ಫ್ರೆಂಡ್ಸ. ಈಗ ಇನ್ಮೇಲೆ ನಮ್ದು ಈಗ ಇನ್ನೊಂದು ಅರ್ಧ ತಾಸಿನಷ್ಟು ಇರ್ಬೋದ್ರಿ ನಮ್ದು ಹಕ್ಕಿಲ್ಲೇ. ಇನ್ಮೇಲೆ ನಮ್ಮ ತಾಯಿ ಮನೆ ಋಣ ತೀರ್ತ್ರಿ. ಯಾಕಂದ್ರೆ ಈಗ ಮನೆ ಮಾರಿದ ಮೇಲೆ ನಮ್ಮ ತಾಯಿ ಮನೆನೇ ಇಲ್ದಂಗೆ ಆಗ್ಬಿಡ್ತೈತ್ರಿ ಫ್ರೆಂಡ್ಸ. ನಾವು ಇದ್ರ ಸಂಬಂಧ ಎಷ್ಟು ಅತ್ತೇವೆ ಅನ್ನೋದು ನಮ್ಗೆ ಗೊತ್ತು ರೀ. ನಾನು ನಮ್ಮಮ್ಮ ಯಾವಾಗ ಈ ಮನೆ ಮಾರೋ ಮಾತು ಹೇಳಾಗುದಿಲ್ಲ, ಆವಾಗಿಂದ ನಮ್ಗೆ ಭಾಳ ಅಂದ್ರೆ ಭಾಳ ನೋವು ಆಗ್ಬಿಟ್ಟೈತ್ರಿ.
ಭಾಳ ಹತ್ತಿದೀವಿ ರೀ ಫ್ರೆಂಡ್ಸ್ ನಾವು. ಇದು ನೋಡ್ರಿ, ಈಗ ಲಾಸ್ಟ್ ಮುಗೀತು. ಈಗ ಎಲ್ಲದು ಅವ್ರ ಹೆಸರಲ್ಲೇ ಬರದ್ರಿ ಫ್ರೆಂಡ್ಸ್. ನೋಡ್ರಿ, ಎಷ್ಟು ದೊಡ್ಡ ಮನೆ ಐತ್ರಿ. ನಮ್ಮ ಅಪ್ಪ ನಿಂತಿದ್ದಾರೆ ಅಲ್ಲಿ. ಅಲ್ಲಿಂದ ಹಿಡಿದು ಆ ಕಡೆ ಗೋಡೆಯಿಂದ ಹಿಡಿದು ಈ ಕಡೆ ಒಂದು ಮೊದಲು ಒಂದು ಇನ್ನೊಂದು ಮನೆ ಕಟ್ಟಿದ್ರು ರೀ ಬಾಜುಕ. ಅಲ್ಲಿಂದ ಈ ಮನೆ ಬಿದ್ದೈತಲ್ರಿ, ಇಲ್ಲಿ ಮಟನೂ ನಮ್ಮ ಜಾಗ ಐತ್ರಿ. ಇನ್ನೂ ಹಿಂದ್ಗಡೆ ಸಿಕ್ಕಾಪಟ್ಟೆ ಜಾಗ ಐತ್ರಿ. ಹಿತ್ಲ ಅಂತೂ ಜಗ್ಗಿ ದೊಡ್ಡದೈತ್ರಿ ಫ್ರೆಂಡ್ಸ್. ಒಳಗಡೆ ಮನಿನೂ ಒಂದು ರೂಮ್, ಆಮೇಲೆ ಒಂದು ಅಡ್ಗೆ ಮನೆ, ಒಂದು ದೊಡ್ಡ ಹಾಲ್ ಐತ್ರಿ. ಇದು ಬೆಳಗ್ಗೆ ನಾನು ವಿಡಿಯೋ ಮಾಡಿದ್ದೆ ರೀ ಬರೋವಾಗ. ಯಾಕಂದ್ರೆ ನನಗೆ ಹೋದ ದಿನ ಮಾಡೋಕನ ಆಗಲಿಲ್ಲರಿಪ್ಪ, ನನಗೆ ಭಾಳ ಸಂಕಟ ಆಗಿ ಇದು ಬೆಳಗ್ಗೆ ವಿಡಿಯೋ ನಾ ಮಾಡ್ಕೊತ ಬಂದಿದ್ದೆ ರೀ ಫ್ರೆಂಡ್ಸ್. ನೋಡಿರಿ, ಇಷ್ಟು ಇದು ಮುಂಚೆ ಬಾಗಿಲ್ದಾಗ ಒಂದು ಸ್ವಲ್ಪ ಕಟ್ಟಿ ಮೇಲೆ ಅಂಗಡಿನೂ ಇಟ್ಕೊಂಡಿದ್ರು ರೀ. ಅದ್ರಾಗ ದಿನಕ್ಕೆ 50 ರೂಪಾಯಿ 100 ರೂಪಾಯಿ ಅಷ್ಟು ಆಗ್ತಿತ್ತು ರೀ. ಅಷ್ಟಾಗ ನಡಸ್ಕೊತ ಹೊಂಟಿದ್ರು ರೀ ನಮ್ಮಮ್ಮ. ಯಾಕಂದ್ರೆ ಅವ್ರಿಗೆ ಬುಟ್ಟಿ ಹೊತ್ಕೊಂಡು ಅಡ್ಡಾಡೋದಾದ್ರೆ ಹೊತ್ಕೊಂಡು ಅಡ್ಡಾಡ್ತಿದ್ರು ಫ್ರೆಂಡ್ಸ. ಅದೇ ಇಲ್ಲಾಂದ್ರೆ ಈಗ ಅವ್ರದ್ದು ಹೊಟ್ಟೆಪಾಡು ನಡೆಯೋದು ಹೆಂಗೆ ರೀ ಫ್ರೆಂಡ್ಸ. ನೋಡಿರಿ, ನಮ್ಮದು ಹಿತ್ತಲ ಬಾಗ್ಲ ನೋಡ್ರಿ, ಇದು ಹಿತ್ತಲ ನೋಡ್ರಿ ಎಷ್ಟು ದೊಡ್ಡದೈತೆ ಅನ್ನೋದು ತೋರ್ಸಾಕತ್ತೀನಿ ರೀ. ಇದು ಒಂದು ಸ್ವಲ್ಪ ಮಳೆ ಬಂದಾಗ ಬಿದ್ದಿತ್ತು ರೀ. ಹಿಂದ್ಗಡೆ ಒಂದು ಸ್ವಲ್ಪ ಇದಿಷ್ಟು ಮೂಲೆ ಕಡೆ ಬಿದ್ದು ಬಿಟ್ಟೈತ್ರಿ. ಅದು ರೂಮ್ ಕಡೆ ಬಿದ್ದಿತ್ತೆ. ಅದೇ ಇಲ್ಲಿಂದ ಆ ಕಡೆ ಏನು ಕಲ್ಲು ಕಾಣಕತ್ತವಲ್ರಿ, ಅಲ್ಲಿಂದ ಇಲ್ಲಿ ಮಟ ಐತ್ರಿ. ಈ ಪೈಖಾನಿಯಿಂದ ಈ ಕಡೆ ಗಿಡ ಅದಾವಲ್ರಿ ಫ್ರೆಂಡ್ಸ, ಅಲ್ಲಿ ಮಟ. ಆಮೇಲೆ ಮ್ಯಾಲ್ಗಡೆ ಅಂದರೆ ಅಲ್ಲಿ ಲಾಸ್ಟ್ ಎಂಡ್ ಒಂದು ಟ್ಯಾಂಕ್ ಕಾಣಕತ್ತೈತೆ ನೋಡ್ರಿ, ಬ್ಲೂ ಕಲರ್. ಅದರಿಂದ ಈ ಕಡೆನ ಒಂದು ಸ್ವಲ್ಪ ಐತ್ರಿ ಜಾಗ. ನೋಡ್ರಿ, ಇಷ್ಟು ದೊಡ್ಡದು ಇದೆ. ಈ ಕಡೆ ಮನೆ ಕಟ್ಸಿದ್ವಿ ರೀ. ಇದೆಲ್ಲ ಬಿದ್ದೈತ್ರಿ. ಇಲ್ಲೇ ಒಂದು ತಾಡ್ಪತ್ರಿ ಕಟ್ಟಿ ನಮ್ಮಮ್ಮ ಎಲ್ಲ ಸರಿ ಮಾಡ್ಕೊಂಡಿದ್ರಿ. ಇದು ನಮ್ಮ ಮನೆಯರ ಕಟ್ಟಿದ್ರಿ ಮನೇನ. ಇದು ಹಿತ್ತಲ ಬಾಗಿಲ ಕಡೆ ಹಿತ್ಲಾರಿದೆ. ಬಾಂಡೆ ಆಮೇಲೆ ಅರ್ವಿ ಎಲ್ಲ ತೊಳ್ಕೊಳಕಂತಂದು ಇಲ್ಲೇ ಜಾಗ ಮಾಡ್ಕೊಂಡಿದ್ರಿ ಫ್ರೆಂಡ್ಸ. ನೋಡ್ರಿ, ಸಹಿ ಮಾಡಿ ಕೊಟ್ಮೇಲೆ ನಮ್ಮಮ್ಮ ಕುತ್ಕೊಂಡು ಕುತ್ಕೊಂಡು ಏನು ಯೋಚನೆ ಮಾಡಿದ್ರೆ ಏನು ರೀ, ಮಾಡ್ಕೊಂಡು ಮಾಡ್ಕೊಂಡು ಅಲ್ಲೇ ಹಲ್ಲು ಗಟ್ಟಿ ಹಿಡಿದು ಎಲ್ಲಿ ಜೀವನ ಇರಲಿಲ್ಲ ರೀ. ಎಷ್ಟೋ ತನಕ ನಾವು ಹಲ್ಲು ಅದು ಗಟ್ಟಿ ಹಿಡ್ದಿದ್ದ ಹಲ್ಲನ್ನ ತೆಗ್ಯಾಕೆ ಹೋದ್ವಿ ರೀ ಫ್ರೆಂಡ್ಸ, ಒಟ್ಟು ಬರಲಿಲ್ಲ ರೀ. ಸ್ವಲ್ಪ ಬಿಚ್ಚೋದು ಆಮೇಲೆ ಅದೇ ಥರ ಆಗ್ತಾಯಿತ್ತು ರೀ. ನಾವ ಇಬ್ಬರು, ನಾವು ನಮ್ಮ ಅಪ್ಪ, ನಾನು ಇಬ್ಬರು ಅದನ್ನು ತೆಗ್ಯಾಕೆ ಹೊಂಟೀವಿ ರೀ. ಒಟ್ಟು ತೆಗ್ಯಾಕತ್ತಿದ್ದಿಲ್ಲ ರೀ. ಅವ್ರು ಎಷ್ಟು ತ್ರಾಸು ಮಾಡ್ಕೊಳಕತ್ತ ಆ ದೇವರು ಇಡ್ಬೇಕು ರೀ, ಬಟ್ ಈ ಥರ ಇರಬಾರ್ದು ರೀ. ಯಾಕಂದ್ರೆ ಒಬ್ಬರು ಇದ್ದಾಗ ಈ ಥರ ಆಗಿಬಿಟ್ರೆ ಏನು ಪರಿಸ್ಥಿತಿ ರೀ? ನಮ್ಮ ಅಮ್ಮಗೆ ನೋಡೋರು ಯಾರು? ಇವತ್ತು ನಾವು ಇದ್ದನ ಈ ಥರ ಆಗ್ಬಿಟ್ಟೈತ್ರಿ ನಮ್ಮ ಅಮ್ಮಗೆ. ಎಷ್ಟು ನೀರು ಹಾಕಿದ್ರು, ಎಷ್ಟು ಸಕ್ಕರೆ ಹಾಕಿದ್ರು ತೆಗಿಲ್ರಿ. ಇದಿಷ್ಟು ಏನೋ ಕೈ ಮಾಡಿದೆ ಅದಷ್ಟು ತೆಗೆದ್ರಿ. ಸ್ವಲ್ಪ ಅಪಾರ ನಮ್ಮ ಅಪ್ಪ ಒಂದು ಸ್ವಲ್ಪ ಇದು ಮುಖ ಒರೆಸಿ ಒಂದು ಸ್ವಲ್ಪ ಸಕ್ರೆ ಎಲ್ಲ ಹತ್ತಿತ್ರಿ, ಅದನ್ನು ಒರ್ಸಾಕಂತಂದು ಹೋದ್ರಿ. ತೆಗ್ದಾರ ಬಿಡು ಅಂತಂದು ಮತ್ತು ಗಟ್ಟಿ ಹಿಡಿದು ಬಿಟ್ರಿ. ನಮ್ಗೆ ಧೈರ್ಯನೇ ಸಾಲಿಲ್ಲ. ಮತ್ತು ಬಾಜುದವರು ನಮ್ಮ ದೊಡ್ಡವ್ವನ ಮಕ್ಕಳು, ಆಮೇಲೆ ನಮ್ಮ ದೊಡ್ಡವ್ವರ ಸೊಸೆ ಅವರೆಲ್ಲ ಇದ್ರು. ಹೆದರಿ ನಾವು ಕರೆದು ನೋಡ್ರಿ ಫ್ರೆಂಡ್ಸ್, ಮತ್ತು ಹಿಡಿದ್ರಿ ಈ ಥರ. ಮತ್ತು ಅವ್ರ ಕರೆ ಕಳಿಸಿ ಇದು ಮಾಡಿದ ಕೂಡಲೇ ಮತ್ತು ನೋಡ್ರಿ ಎಲ್ಲ ಜನ ಸೇರ್ಕೊಂಡಿದ್ರು ಮನ್ಯಾಗ. ಮತ್ತೆ ಹಿಡಿದು ಅವರು ಈ ಥರ ಹಲ್ಲು ಗಟ್ಟಿ ಹಿಡಿದು ಭಾಳ ಸಲ ಮಾಡ್ತಾರೆ ರೀ. ಆದ್ರೆ ನಾವಿದ್ದಾಗ ನಡಿತೈತ್ರಿ ಫ್ರೆಂಡ್ಸ, ನಾವು ಹೆಂಗಾರ ಮಾಡಿ ಇದು ಮಾಡ್ಕೊಬೋದು. ಆ ಒಬ್ಬರೇ ಇದ್ದಾಗ ಏನಾರ ಆತು, ಅಲ್ಲೇ ಏನಾರ ಹೆಚ್ಚು ಕಮ್ಮಿ ಆಗ್ಬಿಡ್ತು ರೀ. ಯಾರು ಅದಾರ ರೀ ನಮ್ಮ ಅಮ್ಮಗೆ ನೋಡೋರು? ಅದ್ರ ಸಂಬಂಧ ನಾವು ನಮ್ಮ ಅಮ್ಮನಿಗಿಂತ ಈ ಆಸ್ತಿ ನಮಗೇನು ದೊಡ್ಡದಲ್ಲ ಅಂತಂದು ಇವತ್ತು ಇಷ್ಟು ದೊಡ್ಡ ಆಸ್ತಿ ನಾವು ಎಷ್ಟು ಕಮ್ಮಿ ರೇಟ್ನಾಗ ಕೊಟ್ಬಿಟ್ಟಿವಿ ರೀ. ಈ ರಂಜಾನ್ ಹಬ್ಬದಾಗಂದ್ರೆ ಇದು ನಮ್ಗೆ ಮರಿಲಾರ್ದಂಥ ಒಂದು ನೋವು ಕೊಟ್ಟು ಬಿಟ್ಟೈತ್ರಿ ಫ್ರೆಂಡ್ಸ. ಈ ನೋವು ನಾವು ಯಾವತ್ತೂ ಮರೆಯಂಗಿಲ್ಲ ರೀ. ಯಾಕಂದ್ರೆ ಇದು ದೊಡ್ಡ ಹಬ್ಬದಾಗ ನಮ್ಗೆ ಈ ಥರ ಆಗ್ಬಿಟ್ಟೈತ್ರಿ. ಆದ್ರೆ ದೇವ್ರ ಕಷ್ಟ ಆಗ್ಬೇಕ್ರಿ, ನಮ್ಮ ಥರ ಕಷ್ಟ ಯಾರಿಗೂ ಆಗ್ಬಾರ್ದು ರೀ ಫ್ರೆಂಡ್ಸ. ಅದು ಈ ಬಡವ್ರಿಗಂತೂ ಈ ಥರ ಆಗ್ಲೇಬಾರ್ದು ರೀ. ಯಾಕಂದ್ರೆ ಈಗ ಮನೆ ಮಠನ ನಾವು ಮಾರಿಬಿಟ್ರೆ ಎಲ್ಲಿ ಹೋಗಬೇಕು ಎಲ್ಲಿಲ್ಲ ಅನ್ನೋದು ನಮ್ಗೆ ತಿಳಿಯಂಗಿಲ್ಲ ರೀ ಫ್ರೆಂಡ್ಸ. ನೋಡಿರಿ ಸಟನ ನಾವು ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟೈತೆ ಅಂತಂದು ಕೊಟ್ವಿ ರೀ. ಅವರು 20 ದಿನದಾಗ ಮನೆ ಖಾಲಿ ಮಾಡಂತಂದು ಹೇಳಿದಾರೆ ರೀ. ನಮ್ಮಮ್ಮ ಎಷ್ಟೋ ದಿನ ಆಗಿತ್ತು ರೀ ಮನೆ ಮಾರ್ತೀನಿ ಮನೆ ಮಾರ್ತೀನಿ ಅಂತ ಅಂದ್ರೂ ನಾವು ಬ್ಯಾಡಮ್ಮ ಇರಲಿ, ಅದೊಂದು ಐತೆ ನಮ್ಗೆ ಮನೆ, ನಾವು ಹೋಗೋರು ಬರೋರು ಅಂತಂದು ಎಷ್ಟು ನಮ್ಮ ಅಮ್ಮಗೆ ಸಂಭಾಳ್ಸ್ಕೊತ ಹೆಂಗಾರ ಸಾಲ ಮಾಡಿ ನಿನಗೆ ದವಾಖಾನಿಗೆ ತೋರ್ಸಿದ್ರೆ ಆತು ಅಂತ ಅಂದ್ಕೊಂಡು ಹೆಂಗೆ ಇಷ್ಟು ದಿನ ನಾವು ಇಷ್ಟು ವರ್ಷ ನಾವು ದುಡ್ಕೊಂತ ಬಂದುಬಿಟ್ವಿ ರೀ ಈ ಮನೇನ. ಕಡೆಗೂ ಈ ವರ್ಷ ಅದನ್ನು ನಮ್ಮ ಕೈ ಬಿಟ್ಟು ಹೋಗ್ಬಿಡ್ತು. ಇನ್ಮೇಲೆ ನಮ್ಗೆ ತಾಯಿ ಮನೆ ಋಣನ ಇಲ್ದಂಗೆ ಆಗ್ಬಿಡ್ತ್ರಿ. ಅಣ್ಣ ತಮ್ಮ ಯಾರಾದರೂ ಇದ್ದಿದ್ರೆ ನಾವು ಅಮ್ಮಾಗ ನೋಡ್ತಿದ್ನೋ ಏನೋ ಗೊತ್ತಿಲ್ಲ ರೀ. ಅವರು ಇಲ್ದಂಗಾಗಿ ನಾವು ಅಮ್ಮಾಗ ಈ ಥರ ಪರಿಸ್ಥಿತಿ ಬಂದು ಬಿಟ್ಟೈತಿ. ಈಗ ನಾವು ಈ ಥರ ಬಿಟ್ಕೊಟ್ಟು ಹೋಗ್ಬಿಟ್ರೆ, ನಮ್ಮ ಅಮ್ಮಗೆ ಈ ಥರ ಆಗಿಬಿಟ್ರೆ, ನಮ್ಮಮ್ಮ ಕೈ ಬಿಟ್ಟು ಹೋಗ್ಬಿಡ್ತಾರೆ ಅನ್ನೋ ಸಂಕಟಕ್ಕೆ ನಾವು ಈ ಮನೆ ಮಾರಿ ಇವತ್ತು ದವಾಖಾನಿಗೆ ತೋರಿಸಿದ್ರೆ ಇಂಥ ಮನೆ ಮತ್ತೆ ಏನು ತೊಗೋಬೋದು ಬಿಡು ರೊಕ್ಕ ಇದ್ರೇನ ಅಂತಂದು ನಾವು ಗಟ್ಟಿಯಾಗಿರ್ಬೇಕು. ಆಮೇಲೆ ನಾವು ದುಡ್ಕೊಂಡು ತಿಂದ್ರಾಯ್ತು ಅಂತ ಅಂದ್ಕೊಂಡು ನಾವು ಇದನ್ನು ಮಾರಿಬಿಟ್ಟಿವ್ರಿ ಇವತ್ತು. ಎಷ್ಟು ಕಮ್ಮಿ ರೇಟ್ನಾಗ ಅಂದ್ರೆ ಅದ್ರ ನಾನು ಹೇಳಕ್ಕೂ ನಮ್ಗೆ ಒಂಥರ ನೋವು ಆಗ್ತೈತ್ರಿ ಫ್ರೆಂಡ್ಸ್. ಅಷ್ಟು ನಮ್ಗೆ ಕಮ್ಮಿ ರೇಟ್ನಾಗ ಈ ಮನೇನ ಮಾರಿಬಿಟ್ಟಿವ್ರಿ ಇವತ್ತು. ನಮ್ಗೆ ಎಷ್ಟು ಸಂಕಟ ಆಗಿರ್ಬಾರ್ದು ರೀ. ಇದನ್ನು ಮಾರೋ ಮುಂದಂತೂ ನಮ್ಗೆ ನಿಜವಾಗ್ಲೂ ಅಂದ್ರೆ ನಮ್ಗೆ ಭಾಳ ಅಂದ್ರೆ ಭಾಳ ನೋವು ಆಗ್ಬಿಟ್ಟೈತ್ರಿ ಇದು.
ಮನೆ ತೊಗೊಳ್ಳೋರಿಗೆ ಒಂದು 50,000 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ರಿ ಅಂತಂದು ಇಷ್ಟು ಗಲ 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 ಅಂದ್ವಿ ರೀ ಫ್ರೆಂಡ್ಸ. ನಮ್ಮ ಅಮ್ಮಗೆ ಆರಾಮಿಲ್ಲ, ಇನ್ನೂ ನಮ್ಗೆ ತೋರ್ಸಕ್ಕೆ ಸಾಲಂಗಿಲ್ಲ, ಏನಿಲ್ಲ, ರೊಕ್ಕ ಒಂದು 50,000 ರೂಪಾಯಿ ಹಾಕಿ ನಮ್ಗೆ ಕೊಡಿರಿ ಅಂತಂದು ಎಷ್ಟು ಅಲ ಅಲ ಅಂದ್ವಿ ರೀ ನಾನು ನಮ್ಮ ಅಕ್ಕ. ಒಟ್ಟು ಇದು ಮಾಡಲಿಲ್ಲ ರೀ. ಇನ್ನೂ ಕಮ್ಮಿ ರೇಟ್ನಾಗ ತೊಗೊಂಡ್ರು ಹೊರತು ನಮ್ಮ ಕಷ್ಟ ನೋಡಿ ಅವರು ಕೂಡ ನಮ್ಗೆ ರೊಕ್ಕ ಕೊಡಿಲ್ಲ. ನಮ್ಗೆ ಅದು ಒಂದು ನೋವು ಆಗ್ಬಿಟ್ಟೈತಿ. ನಮ್ಮ ಮನೆ ನಾವು ಮಾರಿದ್ರೆ ನಮ್ಗೆ ಈ ಥರ ನಮ್ಗೆ ಇಷ್ಟು ಕಷ್ಟ ಐತೆ ಅಂತಂದು ಎಷ್ಟು ಗೋಗರೆದ್ರೂ ಯಾರೂ ನಮ್ಗೆ ಈ ಥರ ಸಹಾಯನೂ ಮಾಡಲ್ಲ ಅಂತ ಅಂದ್ಕೊಂಡು ಅವತ್ತು ನಾವು ಒಂಥರ ಬೇಜಾರಾಗಿ ಎಷ್ಟು ನಾವು ಅತ್ತಿದ್ವಿ ಅನ್ನೋದು ನಮ್ಗೆ ಗೊತ್ತು ರೀ. ಆ ಟೆನ್ಷನ್ನಾಗ ನಮ್ಮ ಅಮ್ಮ ಈ ಥರ ಮಾಡ್ಕೊಂಡು ಬಿಟ್ರು ಅವತ್ತು. ಸಾಕ್ರಿಪ್ಪ ಫ್ರೆಂಡ್ಸ್, ಎಷ್ಟು ದಿನ ನಾವು ನಮ್ಮ ಅಮ್ಮಗೆ ಎಷ್ಟು ಕಷ್ಟ ಕೊಟ್ಟಿದ್ದಾನೆ ಆ ದೇವರು. ಇನ್ಮೇಲಾದರೂ ನಮ್ಮ ಅಮ್ಮಗೆ ಆರಾಮಾಗಲಿ, ಆರಾಮಾಗಿ ಇಡಲಿ ಆ ದೇವರು ಅಂತಂದು ನಾನು ಕೇಳ್ಕೊತೀನಿ. ಯಾಕಂದರೆ ಯಾವತ್ತೂ ಬರೀ ಕಷ್ಟದಾಗ ಬಂದು ಬಿಟ್ಟಾರ್ರಿ ಅವರು. ಅವ್ರ ತಾಯಿ ಮನ್ಯಾಗೂ ಹಂಗೆ ಬಂದಿದ್ದಾರೆ. ಇವತ್ತಿನವರೆಗೂ ಹೇಳ್ತಾರೆ ರೀ ಅವರು, ನಾನು ಇಂಥ ಕಷ್ಟನಾಗ ಬಂದೀನಿ ಅಂತಂದು. ಇಲ್ಲಿನೂ ಅವ್ರಿಗೂ ಸುಖ ಸಿಗಲಿಲ್ಲ, ಅಷ್ಟು ಕಷ್ಟ ಆಗ್ಬಿಡ್ತು. ಸಾರಿ ಫ್ರೆಂಡ್ಸ್, ನನಗೆ ಇದು ಫೇಸ್ ಕೊಟ್ಟು ವೀಡಿಯೋ ಮಾಡೋಕೆ ಒಟ್ಟು ಮನ್ಸಿಲ್ಲ ರೀ. ಯಾಕಂದ್ರೆ ನನಗೆ ಅಷ್ಟು ನೋವಾಗಿ ನನಗೆ ಅಳು ಒಟ್ಟು ನಿಂದ್ರಂಗಿಲ್ಲ ರೀ ಫ್ರೆಂಡ್ಸ್. ಅಷ್ಟು ನನಗೆ ದುಃಖ ಆಗಕತ್ತಿದ್ದೆ ಈ ವಿಡಿಯೋ ಮಾಡೋಕೆ. ಅದ್ರ ಸಂಬಂಧ 3-4 ದಿನ ನಾನು ಹಿಂದುಳ್ಕೊಂತ ಬಂದೆ. ಆ ನೋವು ಮತ್ತೆ ಯಾಕೆ ಬಿಡು ತೆಗೆಯೋದು, ನಮ್ಮ ಅಮ್ಮಗೆ ಮತ್ತೆ ನೋವು ಆಗ್ತೈತೆ ಅಂತ ನಮ್ಮ ಅಮ್ಮನ ಮುಂದೆ ಒಟ್ಟು ನಾನು ಇದ್ರ ಬಗ್ಗೆ ಏನೂ ವಿಡಿಯೋ ಹಾಕಲಿಲ್ಲ ರೀ ಫ್ರೆಂಡ್ಸ. ಆ ದೇವರು ಗಂಡು ಮಕ್ಳು ಇಲ್ಲದ ಮನ್ಯಾಗ ಇಷ್ಟು ಇಷ್ಟು ಕಷ್ಟ ಆಗ್ಬಾರ್ದು ರೀ ಫ್ರೆಂಡ್ಸ, ಯಾವತ್ತೂ ಆಗ್ಬಾರ್ದು ರೀ ಹೆಣ್ಮಕ್ಳಿಗೆ. ಯಾಕಂದ್ರೆ ಹೆಣ್ಮಕ್ಳು ಎಷ್ಟು ನೋವು ಪಡ್ತಾರೆ ಅನ್ನೋದು ನನ್ಗೆ ನಮ್ಮ ಅಮ್ಮನ ನೋಡೇ ನಮ್ಗೆ ಗೊತ್ತಾಗ್ಬಿಡ್ತೈತೆ ಬಿಟ್ಟೈತೆ ರೀ. ಈ ನೋವು ಏನು ಕಷ್ಟ ಏನು ಅನ್ನೋದು ನಮ್ಗೆ ಎಲ್ಲ ಈ ತಿಂಗ್ಳದಾಗಂತೂ ನನಗೆ ಅಷ್ಟು ನನಗೆ ಅರಿವು ಆಗ್ಬಿಡ್ತು ರೀ. ಇಷ್ಟು ದಿನ ನಾವು ದುಡ್ಯಾಕೆ ಹೋಗ್ತಿದ್ವಿ ರೀ, ಆದ್ರೆ ಇಷ್ಟು ನಮ್ಗೆ ಏನೂ ಆಗಿದ್ದಿಲ್ಲ ರೀ, ಇಷ್ಟು ನಾವು ಕಷ್ಟನೂ ಪಟ್ಟಿದ್ದಿಲ್ಲ ರೀ. ಆದರೆ ಈ ವರ್ಷ ಅಂತೂ ನಮ್ಗೆ ಇಲ್ಲ ಬರ್ದ ಕಷ್ಟ ಬಂದುಬಿಟ್ಟೈತೆ ರೀ. ನಮ್ಗೆ ಯಾರು ಅದಾರ ಅನ್ನೋದು ನಮ್ಗೆ ಒಂಥರ ಚಿಂತೆ ಆಗ್ಬಿಟ್ಟೈತೆ ರೀ.
ಸಾಕ್ರಪ್ಪ. ಅದ್ರಾಗ ನಮ್ಮ ಅಪ್ಪನೂ ದುಡಿಯಂಗಿಲ್ಲ, ಏನಿಲ್ಲ ರೀ. ಅವರು ಮನ್ಯಾಗ ಕುತ್ಕೊತಾರೆ ರೀ. ಒಂಥರ ಸೂಕ್ಷ್ಮ ರೀ. ಏನು ಹೇಳಿದ್ರು ಅವ್ರಿಗೂ ಒಟ್ಟು ಅರಿವು ಇರಂಗಿಲ್ಲ ರೀ. ಅಷ್ಟು ಸೂಕ್ಷ್ಮ ಅದಾರ ರೀ ನಮ್ಮಪ್ಪ. ಯಾವತ್ತೂ ಅವರು ದುಡ್ಕೊಂತ ಬಂದೋರು ಅಲ್ರಿ. ಸುಮ್ಮನೆ ಕಟ್ಟಿ ಮೇಲೆ ಕುಂದ್ರೋದು, ಸುಮ್ಮನೆ ಅಡ್ಕೆಲಿ ಹಾಕ್ಕೊಳ್ಳೋದು, ಕುಂದ್ರೋದು, ಇದೇ ಥರ ನಮ್ಮ ಅಪ್ಪನ ಪರಿಸ್ಥಿತಿ ರೀ. ಎಲ್ಲ ಮನೇದು ಎಲ್ಲ ಜವಾಬ್ದಾರಿ ನಮ್ಮ ಅಮ್ಮನ ಮೇಲೆ. ನಾವು ಹೋಗೋದು ಬರೋದು ಎಲ್ಲ ನಮ್ಮ ಅಮ್ಮನ ಮೇಲೆ ಬೀಳ್ತೈತೆ ರೀ. ನಮ್ಮ ಅಮ್ಮಗೆ ಈ ಥರ ಕಷ್ಟ ಇರೋದಕ್ಕೆ ನಾವು ವರ್ಷಕ್ಕೆ 2 ವರ್ಷಕ್ಕೆ ಒಮ್ಮೆ ನಾವು ಅಮ್ಮನ ಮನೆಗೆ ಹೋಗಿ ಬರ್ತಿದ್ವಿ ರೀ. ಅದು ಒಂದು ದಿನ ಹೋದ್ರೆ ನಮ್ಗೆ ಭಾಳ ರೀ ಫ್ರೆಂಡ್ಸ. ಇವತ್ತು ಹೋದ್ರೆ ಮತ್ತು ಬೆಳಿಗ್ಗೆ ಅಂದ್ರೆ ನಾವು ಊರಿಗೆ ಬರ್ಬೇಕು ರೀ. ಆ ಥರ ನಾವು ಊರಿಗೆ ಹೋಗ್ತಿದ್ವಿ. ಅದು ಒಂದು ವರ್ಷಕ್ಕೆ 2 ವರ್ಷ. ಈಗ ಅದು ಇಲ್ದಂಗೆ ಆಗ್ಬಿಟ್ಟಿದೆ. ಮುಗೀತ್ರಿ, ಇನ್ನೈತಿ ಇನ್ನೇನೈತ್ರಿ ನಮ್ಗೆ? ನಮ್ಮ ತಾಯಿ ಮನೆ ಋಣನ ತೀರ್ಬಿಡ್ತ್ರಿ ಇವತ್ತಿಗೆ ನಮ್ದು. ಎಷ್ಟೋ ವರ್ಷದ ನಮ್ಮ ಮನೇನ ನಮ್ಮ ಕೈ ಬಿಟ್ಟು ಹೋಯ್ತು.